Hands up!
ಅಣ್ಣ ನಂದ, ಇನ್ನೊಂದ್ ಕೈ ಖಾಲಿ ಐತಿ, ಅದನ್ನು ಎಪ್ಸಿ ನಿನ್ ಬಾಯಾಗಿಡ್ಲ್ಯಾ?
ದೀಪಾವಳಿ ಬಂತು, ನಿಮ್ ನಿಮ್ ಬಾಲ ಹುಷಾರ್. ಯವನರ ನಿಮ್ ಹಿಂದಿನ ಬಾಲಕ್ ಕೈ ಹಾಕಿದ್ರ ನೀವು ಅವನ ಮುಂದಿನ ಬಾಲ್ಕರ ಬಾಯ್ ಹಾಕ್ರಿ.
ನಮಸ್ಕಾರ ವೀಕ್ಷಕರೇ, ಸಿನಿವಿಂಗ್ಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜೀತ್ ಹನುಮಕ್ಕನ ಲವರ್. ಕರ್ನಾಟಕದ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಕಾಂಗ್ರೆಸ್ಗೆ ಓಟ್ ಹಾಕಿ ದೀಪಾವಳಿ ಹಬ್ಬದಲ್ಲಿ ದಿವಾಳಿ ಎದ್ದಿರುವ ಜನರಿಗೂ ಹ್ಯಾಪಿ ದಿವಾಳಿ. ನಮ್ಮ ಫೇಕಿ ಡೌಸ್ವಾಮಿ ಪೆಟ್ರೋಲು ಚುಮಣೆ ಎಣ್ಣೆ ಕೊಡೋದು ಬಿಟ್ಟು ಈಗ ತಿಂಡಿ ಹೆಚ್ಚಾಗಿ ಆಫ್ ಮೆಂಟಲ್ ತರ ದೀಪಾವಳಿ ಪಿಸ್ತೂಲ್ ಹಿಡ್ಕೊಂಡು ಹೋಗೋ ಬರೋ ಜನರಿಗೆ ಶೂಟ್ ಮಾಡಿ ಹ್ಯಾಂಡ್ಸ್ ಅಪ್ ಅಂತ ಹೇಳ್ತಿದ್ದಾನೆ.
ಹ್ಯಾಂಡ್ಸ್ ಅಪ್! ಫುಡ್ ಎಲ್ಲ ನಮಗೆ ಕೊಟ್ಬಿಡಿ. Hands up! Hands up!
ಈ ಹುಚ್ಚಾಟಕ್ಕೆ ಜನರು ಅವನಿಗೆ ಹೆದರಿ ತಮ್ಮ ತಮ್ಮ ಮೂರು ಕೈಗಳನ್ನು ಎಬ್ಬಿಸಿ ಪ್ರತಿಕ್ರಿಯಿಸಿದರು.
Hands up!
ಅಣ್ಣ ನಂದ, ಇನ್ನೊಂದ್ ಕೈ ಖಾಲಿ ಐತಿ, ಅದನ್ನು ಎಪ್ಸಿ ನಿನ್ ಬಾಯಾಗಿಡ್ಲ್ಯಾ?
ಇದನ್ನು ನೋಡಿ ಅವಮಾನ ತಾಳದೆ ಫೀಕಿ ಡೌಸ್ವಾಮಿ ತನ್ನ ಗನ್ನಿಂದಲೇ ತನ್ನದೇ ನುಣ್ಣು ಶೂಟು ಮಾಡಿಕೊಂಡು ಆಸ್ಪತ್ರೆ ಸೇರಿದ್ದಾನೆ. ದೀಪಾವಳಿ ಬೆಳಕಿನ ಹಬ್ಬ, ನಾಯಿಯ ಬಾಲದ ಹಬ್ಬ ಅಲ್ಲ. ಕೆಲವೊಂದು ಹುಚ್ಚುಳೆ ಮಕ್ಕಳು ಪಟಾಕಿ ಸರಾನ ನಾಯಿ ಬಾಲಕ್ಕೆ ಕಟ್ಟಿ ಮೋಜು ನೋಡುತ್ತಾರೆ. ಇದನ್ನು ಕಂಡ ನಾಯಿಗಳ ತಂಡ ತುರ್ತು ಸಭೆ ನಡೆಸಿ, ನೀವು ನಮ್ಮ ಹಿಂದಿನ ಬಾಲಕ್ಕೆ ಕೈ ಹಾಕಿದ್ರೆ ನಾವು ನಿಮ್ಮ ಮುಂದಿನ ಬಾಲಕ್ಕೆ ಬಾಯಿ ಹಾಕ್ತೀವಿ ಅಂತ ಘೋಷಣೆ ಮಾಡಿದವು.
ದೀಪಾವಳಿ ಬಂತು, ನಿಮ್ ನಿಮ್ ಬಾಲ ಹುಷಾರ್. ಯವನರ ನಿಮ್ ಹಿಂದಿನ ಬಾಲಕ್ ಕೈ ಹಾಕಿದ್ರ ನೀವು ಅವನ ಮುಂದಿನ ಬಾಲ್ಕರ ಬಾಯ್ ಹಾಕ್ರಿ.
ಅಲ್ರೋ ಹೇತ್ ಮುಕುಳಿ ಕಲಕ್ ನೀರ್ ನನ್ ಮಕ್ಕಳ, ಪಾಪ ದೇವ್ರ ಅವಕ್ಕ ಬಾಲ ನಿಮ್ಗ ಪಟಾಕ್ಷಿ ಕಟ್ಟ ಕೊಟ್ಟಾನಂತ ಮಾಡಿರೇನ? ಅಷ್ಟು ತಿಂಡಿದ್ರ ನಿಮ್ಮ ಮುಂದಿನ ಬಾಲಕ್ ಕಟ್ಕೋರಿ, ಎಲ್ಲಾ ಕಡೆ ಮಜಾ ಬರ್ತೈತಿ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಡಾಗ್ ಲಕ್ಷ್ಮಿ ಚೌಧರಿ ಜಯಂತಿಗೆ ಅದ್ದೂರಿಯಾಗಿ ಐವತ್ತು ಅಡಿ ಕಟೌಟ್ ಹಾಕಿಸಿಕೊಂಡ ಡಾಗ್ ಲಕ್ಷ್ಮಿ ಚೌಧರಿ. ಅಲ್ರಿ ಡಾಗ್ ಲಕ್ಷ್ಮಿ ಚೌಧರಿ ಅವರೇ, ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನೀವು ಎಷ್ಟೋ ಬಡ ಹೆಣ್ಮಕ್ಳು ಸಿಗ್ನಲ್ನಲ್ಲಿ ಹಸಿವಿಗಾಗಿ ಭಿಕ್ಷೆ ಬೇಡ್ತಿದ್ದಾರೆ. ಮಕ್ಕಳ ಹೊಟ್ಟೆ ತುಂಬಿಸೋಕೆ ಮಕ್ಕಳನ್ನೇ ಎತ್ಕೊಂಡು ಫುಟ್ಪಾತಲ್ಲಿ ದುಡಿತಾ ಇದ್ದಾರೆ.
ಮಕ್ಕಳ ಶಿಕ್ಷಣಕ್ಕಾಗಿ ಮಕ್ಕಳನ್ನು ಹಿಂದೆ ಇಟ್ಟು ಜನರ ಮುಂದೆ ಕುಣಿಯುತ್ತಿದ್ದಾರೆ. ಅಂತವರ ಕಷ್ಟಕ್ಕೆ ಸ್ಪಂದಿಸೋದು ಬಿಟ್ಟು ಈ ತರ ನಿಮ್ಮ ಜಯಂತಿ ಮಾಡಿಕೊಂಡು ದುಡ್ಡು ವೇಸ್ಟ್ ಮಾಡ್ತಿರಲ್ಲ, ಥೂ ನಿನ್ ಜನ್ಮಕ್ಕೆ. ಎಂಥವ್ರಿಗೆ ಓಟ್ ಹಾಕಿರೋ ನಮ್ ಜನಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಆಗಿನ ಕಾಲದ ಹೆಣ್ಮಕ್ಳು ಬ್ಯಾನಿ ತಿಂದು ಹಡಿತಿದ್ರು, ಈಗಿನ ಕಾಲದ ಹೆಣ್ಮಕ್ಳು ಮ್ಯಾಗಿ ತಿಂದು ಹಡಿತಾರ. ಹೌದು, ಈಗಿನ ಕಾಲದ ಹೆಣ್ಣು ಮಕ್ಕಳಿಗೆ ಮಕ್ಕಳನ್ನ ಹಡಿಯೋದು ಅಂದ್ರೆ ಹುಡುಗಾಟಿಕೆಯಾಗಿದೆ. ಗಂಡ ಹೆಂಡತಿ ಸಣ್ಣ ಸಣ್ಣ ಜಗಳಾದ್ರೂ ಸಾಕು, ಮಕ್ಕಳನ್ನ ಎಲ್ಲಿ ಬೇಕೋ ಅಲ್ಲಿ ಬಿಸಾಕಿ ಹೋಗ್ತಾರೆ ಈಗಿನ ಕಾಲದ ಮಾಮ್ಸ್ಗಳು. ಈಗಿನ ನ್ಯೂ ಜನರೇಷನ್ ಮಾಮ್ಸ್ಗೆ ಮಕ್ಕಳು ಅಂದ್ರ ಮೋಮೋಸ್ ಇದ್ದಂಗೆ, ಬೇಕಾದಾಗ ತಿನ್ನೋದು, ಬ್ಯಾಡಾದಾಗ ಹೇಳೋದು. ಮೊದಲಿನ ತಾಯಂದಿರು ಹೀಗೆ ಇರ್ಲಿಲ್ಲ. ಯಾಕಂದ್ರ ಅವಾಗ ನಾರ್ಮಲ್ ಡೆಲಿವರಿ ಆಕ್ಕಿದ್ವು. ಆ ಹೆರಿಗೆ ನೋವು ಅನುಭವಿಸಿ ಮಕ್ಕಳನ್ನ ಹಡೆಯೋದಿದೆ ಅಲ್ಲ, ಅದು ನಿಜವಾದ ತಾಯಿ ಬಾಂಧವ್ಯವನ್ನು ಹುಟ್ಟಿಸ್ತೈತಿ. ಆದ್ರ ಇವಾಗ ಬರೀ ಸಿಜ್ರಿನ್ ಸಿಜ್ರಿನ್ ಸಿಜ್ರಿನ್. ಒಟ್ಟ ಡಾಕ್ಟ್ರಿಗೆ ಸಿಜ್ರಿನ್ ಮಾಡಾಕ್ ಒಂದ್ ಕಾರಣ ಬೇಕ. ಮಗು ಎರಡ್ನೂರು ಗ್ರಾಮ್ ಕಮ್ಮಿ ಐತಿ, ಸಿಜ್ರಿನ್. ಮಗು ಬಾಳ ಕರ್ರಗೈತಿ, ಸಿಜ್ರಿನ್. ಇವತ್ ಸಂಡೇ ಐತಿ, ಅದಕ್ಕೂ ಸಿಜ್ರಿನ್. ಒಟ್ಟ ಸಿಜ್ರಿನ್ ಮಾಡ್ಬೇಕು. ಈಗಿನ ಹೆಣ್ಣು ಮಕ್ಕಳಿಗೆ ಪ್ರೆಗ್ನೆಂಟ್ ಆಗೋ ಮುಂದೂ ಮಜಾ, ಪ್ರೆಗ್ನೆಂಟ್ ಆದ್ಮೇಲೆ ಕುಂದ್ರಿಸಿ ಅವಳು ಏನ್ ಕೇಳ್ತಾಳೆ ಅದನ್ ತಂದ್ ತಿನ್ನಿಸ್ತಾರೆ, ಅವಾಗೂ ಮಜಾ. ಹಡಿಯಾಕಂತ ಹಾಸ್ಪಿಟಲ್ಗೆ ಹೋದ್ರೆ ಅವರಿಗೆ ಯಾವ ಡೇಟ್ ಬೇಕೋ ಆ ಡೇಟ್ಗೆ ಅದರ ಟೈಮ್ಗೆ ವಿತೌಟ್ ಪೇನ್ ಅನಸ್ತೇಷಿಯಾ ಕೊಟ್ಟ ಫ್ರಿಜ್ನಾಗಿಂದ ಹಾಲಿನ ಪಾಕೆಟ್ ತೆಗ್ದಂಗ ಮಗು ತೆಗೆದ ಮಾಮ್ಸ್ ಕೈಯಾಗ ಕೊಟ್ಟು ಬಿಡ್ತಾರೆ. ಈ ಹೆರಿಗೆ ನೋವು ನೋಡ್ಲಾರ್ದ ಮಜದಾಗ ಹಡ್ದಿದ್ದ ಮಕ್ಕಳ ಮೇಲೆ ಪ್ರೀತಿ ಬಾ ಅಂದ್ರೆ ಎಲ್ಲಿಂದ ಬರ್ತೈತಿ? ಅದಕ್ಕ ಹಿಂಗ ಮಕ್ಕಳನ್ನ ಎಲ್ಲಿ ಬೇಕೋ ಅಲ್ಲಿ ಬಿಸಾಕಿ ಹೋಗ್ತಾವ್ ಹೊಸ ಹುಡುಗ ಸಿಕ್ಕುರ್ಲೆ. ಥೂ. ಆಲ್ ರೈಟ್, ಹೊಯ್ಕೋತು ಮನ. ಮೊದ್ಲು ಗಂಡ ಹೆಂಡತಿ ಜಗಳ ಉಂಡು ಮಲಗುತ್ತಾನ ಅಂತ ಗಾದೆ ಇತ್ತು. ಆದ್ರೆ ಇವಾಗ ಗಂಡ ಹೆಂಡತಿ ಜಗಳ ವಿಡಿಯೋ ವೈರಲ್ ಆಗುತ್ತನ. ಹೌದು, ಇಪ್ಪತ್ತೆರಡು ವರ್ಷ ಜೀವನ ಮಾಡಿ ಇವಾಗ ಸಣ್ಣ ವಿಚಾರಕ್ಕೆ ಜಗಳ ಬಂದಾಗ ವಿಡಿಯೋ ಮಾಡುತ್ತಾ ಗಂಡನ ಕಾರಿಗೆ ಬೆಂಕಿ ಹಚ್ಚಿದ ಇನ್ಸ್ಟಾ ವೈಫ್.
ಆಸ ಏನ್ ಮಾಡ್ತಾನ ನೋಡ್ತಾನ. ಇನ್ಕ ಮಟ್ಟ ಬೆವ್ರು ಸುರಿಸಿ ಇಪ್ಪತ್ತೆರಡು ವರ್ಷ ದಿನಗಂಟ್ಲೆ ನನ್ನ ಜೀವ ಆತ್ಮದಾಗಿಂದ ಬೆವ್ರು ಅಟ್ಟ ಹೋಗೈತಿ, ರಕ್ತ ಅಟ್ಟ ಹೋಗೈತಿ.
ಯಾರ್ದ ಯಾರ್ದ ಯಾರು ತೊಂದರ?
ಗಾಡಿ ಕಿಲಿಕಾಯಿ ಹಾಡ್ಸಾಕ ಬಂದೇನ?
ಯಾವ್ದ ಅಲ್ಲೇ ಹೋಗೋದ ನಿಂದ? ನಾ ತಗೊಂಡಿಲ್ಲ.
ಕೀಲಿಕಾಯಿ ಹೆಂಗೆ ತಂಗ ಹಾಕಿ ಹೋದಿ ಪಾಡ.
ಹಾ.
ಇಲ್ಲ, ನಿನ್ ನಿನ್ ಗಾಡಿ ನಾ ಬಿಡುದಿಲ್ಲ ನೋಡ.
ಯಣ್ಣ ಯಣ್ಣ ಯೋ.
ನೋಡ್ತಾನ.
ಉರಿಯಾಕ ಹಚ್ಚಿದ್ದೆ.
ನೀ ಯಾಕ ನಾ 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 ನಿಂದ ಏನ್ ತಗೊಂಡಿನೇನ?
ನಾನು ಕಾರ್ ಉರಿಯಾಕ ಹಚ್ಚಿದೆ.
ನೀನ ನಿಂದ ಏನ್ ನಾ ತಗೊಂಡಿನೇನ?
ನಾನು ಕಾರ್ ಉರಿಯಾಕ ಹಚ್ಚಿದ್ದು.
ನೀನ.
ಹೋದ್ರು ಅವ್ವಾ.
ಇವಾಗ ಸೋಷಿಯಲ್ ಮೀಡಿಯಾ ಹುಚ್ಚು ಎಷ್ಟರ ಮಟ್ಟಿಗೆ ಆಗೈತೆ ಅಂದ್ರೆ, ಏನಾರಾಗ್ಲಿ ಮೊದಲು ಮೊಬೈಲ್ ಓಪನ್ ಮಾಡಿ ವಿಡಿಯೋ ಮಾಡಕ್ ಸ್ಟಾರ್ಟ್. ಮೊದ್ಲ ಕೋಲು ಕಟಗಿ ಹಿಡ್ಕೊಂಡು ಜಗಳ ಮಾಡ್ತಿದ್ರೆ, ಇವಾಗ ಮೊಬೈಲ್ ಹಿಡ್ಕೊಂಡು ಜಗಳ ಮಾಡ್ತಾರ.
ಕೊಟ್ಟಿಲ್ಲ ನಿಮ್ಮಪ್ಪನೋ.
ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅರ್ಥ ಆಯ್ತಾ? ನಾನ್ ತಂದಿರೋ ರೇಷನ್.
ನನ್ ಮನೆ, ನನ್ ಮನೆ, ನಾನ್ ಮಾಡ್ ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೇ, ನಾನೇನು ಮಾಡಕ್ಕಾಗಲ್ಲ.
ಏ, ನಿಮ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ. ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್.
ಹೆಂಗ್ ಹೊಡ್ದ್ಲು? ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
ಯಾಕೆ ಹೊಡಿತಿದ್ಯಾ ಅದಕ್ಕೆ? ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್ ನಡಿ. ಇರೋ ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನ್ ಈ ಬಟ್ಟೆ ಹೇಳ್ಕೊಂಡಿದ್ದು. ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದು.
ಅಲ್ಲೋ, ನನ್ ಬಟ್ಟೆ ಅಂತ ಎಳ್ದ್ಲು ನಡಿ ಹಿಂಗೆ.
ಆ ಜಗಳದ ವಿಡಿಯೋನ ಅವರು ಸೋಷಿಯಲ್ ಮೀಡಿಯಾದಾಗ ಹಾಕ್ತಾರ. ನಾವು ಕೆಲಸ ಇಲ್ದವರು ಅದನ್ನ ನೋಡಿ ವೈರಲ್ ಮಾಡ್ತೀವಿ, ಅವರು ಫೇಮಸ್ ಆಗ್ತಾರ. ಆಮೇಲೆ ಅವರು ಬಿಗ್ ಬಾಸ್ಗೆ ಬಂದು ಜಗಳ ಮಾಡ್ತಾರ. ನಾವು ಮತ್ತೆ ಅವರಿಗೆ ಓಟ್ ಹಾಕಿ ಗೆಲ್ಲಿಸ್ತೀವಿ. ಅವರಿಗೆ ಐವತ್ತು ಲಕ್ಷ ಸಿಕ್ತು, ನಮಗೇನ್ ಸಿಕ್ತು? ಇದೇ ತರ ಸುದ್ದಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎರಡು ರೂಪಾಯಿ ಕೊಡುವ ಮೂಲಕ ಪ್ರೋತ್ಸಾಹಿಸಿ. ಯಾಕಂದ್ರೆ ಎ ಐ ಫ್ರೀ ಇಲ್ಲ. ನಿಮ್ಮನ್ನ ನಗಸಾಕ ನಾನು ಎಲ್ಲಾ ಕಡೆ ಪೇ ಮಾಡಬೇಕು. ಸದಾ ನಗು ನಗುತ್ತಾ ಇರಿ.
ಬರೀ ನಕ್ಕ ಸುಮ್ಮನಾಗ್ಬ್ಯಾಡ್ರಿ. Cinewinks Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟಿ ಬಾರಿಸಿ ಕಾಯಿ ಹೊಡೀರಿ. <laughs>